ಶ್ರೀ ಎಸ್.ಆರ್. ಪಾಟೀಲ್ ಅವರ ದೃಷ್ಟಿಕೋನ, ಇವೆಲ್ಲವನ್ನ ನಾವು ತಿಳ್ಕೋಬೇಕಾಕೈತಿ. ಈ ಸಂದರ್ಭದೊಳಗ ಪತ್ರಿಕಾಗೋಷ್ಠಿಯಲ್ಲಿ ನಾವು ಮಾತಾಡಬಹುದು. ಮಾತಿಗೆ ಒಂದು ತೂಕ ಇದೆ, ಮಾತಿಗೆ ಒಂದು ತೂಕ ಇದೆ, ಸಂಘಟನೆಗೂ ಒಂದು ತೂಕ ಇದೆ. ಎಲ್ಲವೂ ಸಿದ್ಧಾಂತದ ಮೇಲೆ ನಡಿಬೇಕು. ಅದಕ್ಕಾಗಿ ನಾವು ಕಾಂಗ್ರೆಸ್, ನೀವು ಇವತ್ತೇ ಬಳಗಾನೂರವರು ಹೇಳ್ತಾ ಇದ್ದೇವೆ, ನೀವು ಒಂದು ವೇಳೆ ನೀವು ಇದೇ ಪದೇ ಪದೇಯಾಗಿ ನಮ್ಮ ಸನ್ಮಾನ್ಯ ಶ್ರೀ ಜನಪ್ರಿಯ ಶಾಸಕರಾದಂಥ ಜೆ.ಟಿ. ಪಾಟೀಲ್ ಅವರ ಬಗ್ಗೆ, ಹಿಂದಿನ ನಮ್ಮ ಸಚಿವರಾದಂಥ ಎಸ್.ಆರ್. ಪಾಟೀಲ್ ಅವರ ಬಗ್ಗೆ ಎಲ್ಲವನ್ನ ತಿಳಿದುಕೊಂಡು ನೀವು ಮಾತಾಡಬೇಕು.
ಏನು ನಮ್ಮ ಪಾರ್ಟಿ ಬಗ್ಗೆ ಒಂದು ಪ್ರೆಸ್ ಮೀಟ್ ಕೊಟ್ಟಾರ ನಮ್ಮ ಇವರು ಯಾರು ಅಂಬಲ್ಜೇರಿ ಬಳಗಾನೂರವರು. ಅವ್ರೇನು ನಮ್ಮ ಪಾರ್ಟಿಗೆ ಸಂಬಂಧ ಆದವ್ರಲ್ಲ ಅವ್ರು. ನಮ್ಮ ಪಾರ್ಟಿಗೆ ಸಂಬಂಧ ಇರ್ಲಾರ್ದವ್ರು. ಆ ರೀತಿ ಮಾತಾಡೋದಂದ್ರೆ ಒಂದು ತಪ್ಪಾಕತ್ತದ. ಏನು ಮಾತಾಡಿದ್ರಪ್ಪ, ಹಿಂದುಳಿದ ವರ್ಗದವ್ರಿಗೆ ಸ್ಥಾನಮಾನ ಕೊಡಂತ ಕೇಳ್ಯಾರ. ಹಿಂದುಳಿದ ವರ್ಗದವ್ರಿಗೆ ಸ್ಥಾನಮಾನಪ್ಪ ಅಂತಂದ್ರೆ ಈ ಸದ್ಯ ಈಗ ನಮ್ಮಲ್ಲಿ ಬದಾಮಿ ಒಂದು ಕೊಟ್ಟಾರ MLA, ಹಿಂದುಳಿದ ವರ್ಗದವ್ರಿಗೆ ಐತಿ, ಬಾಗಲಕೋಟೆಗೆ ಐತಿ. ಮತ್ತು ಉಳಿಕೆದಾರಿಗೆ ನಮಗೆ ಬೇಕು ಅನ್ನೋದು ಒಂದು ತಪ್ಪದ. ಆ ಮಾತು ಅದನ್ನು ಮಾತಾಡಬಾರ್ದಾಗಿತ್ತು, ಮಾತಾಡ್ಯಾರ. ಒಂದನೇದು. ಮುಂದೆ ಸ್ಥಾನಮಾನ ಕೊಡೋದು ಎಲ್ಲರಿಗೆ ಕೊಟ್ಟಾರ, ಹಿಂದುಳಿದ ವರ್ಗದವ್ರಿಗೆ, SC ಮತ್ತು ST ಅಲ್ಪಸಂಖ್ಯಾತರಿಗೆ ಎಲ್ಲ ಸ್ಥಾನಮಾನ ಅದಾವ, ಎಲ್ಲರಿಗೂ ಒಂದೊಂದು ಸ್ಥಾನಮಾನ ಕೊಟ್ಟದ್ದು ಅದಾವ. ಯಾವುವು ಇವು ತೆಳಗಿನ ಉದ್ಯೋಗ. ಮತ್ತು ದೊಡ್ಡ ಉದ್ಯೋಗ ಕೇಳ್ತಾರಪ್ಪ ಅಂತಂದ್ರೆ MLA ಕೇಳ್ಯಾರ. ಹೌದಾ, ಸ್ಥಾನಮಾನ ಯಾರು ಬೇಡತ್ತಾರ ಅವ್ರಿಗೆ ನಿಂದ್ರಾಕ ಬೇಡ ಅನ್ನಂಗಿಲ್ಲ ನಾವು. ಬಾ ನಮ್ಮ ಪಾರ್ಟಿ ಒಳಗೆ ಬಂದು ನಿಂದ್ರ, ನಮ್ಗೆ ಬೇಡ ಅನ್ನಂಗಿಲ್ಲ. ಮುಂದೆ MLC ಕೇಳ್ಯಾರ. MLC ತಲೆ ನಡುಗ್ತಾವ, ಕೈ ನಡುಗ್ತಾವ ಇದು ಅನ್ನೋ ಮಾತ, ಈ ಮಾತ ಹರಕಬಾಯಿ ಮಾತ ಬಿಡಬಾರ್ದು ನಂಗೆ ಮಾತ. ಹೌದಾ, ನಾಲಿಗೆ ಹತೋಟಿ ಒಳಗೆ ಇಟ್ಕೋಬೇಕು ಯಾವಾಗಲೇ. ಈ ನಮೂನಿ ಮಾತು ಮಾತಾಡಬಾರ್ದು ಅದನ್ನು. ಯಾಕಪ್ಪ ಅಂತಾರೆ ಒಟ್ರಿಗಿನೂ ಸ್ಥಾನಮಾನ ಅದಾವ. MLC ಕೇಳ್ಯಾರ, MLA ನಿಂದ್ರ ನಮ್ಮ ಬಾ ನಮ್ಮ ಪಾರ್ಟಿಗೆ ಯಾರು ಬರ್ತಾರ ಅವಾಗ? ಒಂದು ವೇಳೆ ರೈತ ಸಂಘ ಹಸಿರು ಟೈಲ್ ಹಾಕೊಂಡು ಮಾತಾಡ್ತಾನೆ, ಮಾತಾಡಲಿ, ಬೇಡ ಅನ್ನಂಗಿಲ್ಲ. ಒಂದು ಲೆಕ್ಕದ ಮ್ಯಾಗ ಮಾತಾಡ್ಬೇಕದು. ಏನು ಮಾತಾಡೋಕೆ ಒಂದು ನಿತಿ ಮಿತಿ ಐತಿ. ಏನು ಮಾತಾಡ್ತಾರ. ಆ ನಂತರ ಮುಂದೇನೈತಿ, ಇವರು ಎಲ್ಲಾನು ಉಳ್ಕೆದವರು ಮಾತಾಡ್ತಾರ.
ನಾವು ಕೊಟ್ಟೇವಿ. ಅದಕ್ಕೆ ಬಳಗಾನೂರವ್ರು ಇನ್ನು ಮಾತನಾಡ್ಬೇಕಾದ್ರೆ ಒಂದು ತಿಳುವಳಿಕೆಯಿಂದ ಮಾತನಾಡಬೇಕು, ಎಚ್ಚರದಿಂದ ಮಾತನಾಡಬೇಕು, ಅರ್ಥಗರ್ಭಿತವಾಗಿ ಮಾತನಾಡ್ತಕ್ಕಂಥ ಒಂದು ಕಲೆಯನ್ನು ಅವ್ರು ಕಲ್ಕೋಬೇಕು ಇನ್ ಮ್ಯಾಗ.
ಇವತ್ತು ಏನಾಗೈತೆ ಅಂದ್ರೆ, ಎಸ್.ಆರ್. ಪಾಟೀಲ್ ಹೆಂಗೆ, ಜೆ.ಟಿ. ಪಾಟೀಲ್ ಹೆಂಗೆ ಅದಾರ ಅಂತಂತಂದ್ರೆ, ಅವ್ರಿಗೆ 74 ವರ್ಷ ಆಗಿರ್ಬೋದು. ಅವರು ತಮ್ಮ ಕ್ಷೇತ್ರದಲ್ಲಿ 25 ವರ್ಷದ ಯುವಕನಂತೆ ಓಡಾಡಿ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ನಮ್ಮ ಜೆ.ಟಿ. ಪಾಟೀಲ್ ಹೊಂದ್ಯಾರ. ಅಂಥವ್ರಿಗೆ ಇಂಥ ಮಾತುಗಳನ್ನು ಆಡ್ತಕ್ಕಂಥ ಬಳಗಾನೂರವ್ರೇ, ನಿಮಗೆ ನಿಯತ್ತು ಎಲ್ಲದ? ನೀವು ಮಾತನಾಡ್ತಕ್ಕಂಥ ಮಾತಿನಲ್ಲಿ ಒಂದು ಶಕ್ತಿ ಏನದ? ಆ ಮಾತನಾಡ್ತಕ್ಕಂಥ ಮಾತಿನಲ್ಲಿ ಶಕ್ತಿ ಇಟ್ಕೊಂಡು ಮಾತಾಡ್ರಿ, ನಿಮ್ಮ ಮೌಲ್ಯ ಬರ್ತೈತಿ, ಒಂದು ಗೌರವ ಬರ್ತೈತಿ. ಇವತ್ತು ನೀವು ಒಂದು ಹುದ್ದೆಯಲ್ಲಿ ಅದೀರಿ ಅಂತಂದ್ರೆ ಗೌರವ.
ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಹನುಮಂತ ಕಾಖಂಡಕಿ ಮತ್ತು ಕಾಂಗ್ರೆಸ್ ಯುವ ರಾಜ್ಯ ಸಮಿತಿ ಸಂಯೋಜಕರಾದ ಪ್ರವೀಣ್ ಪಾಟೀಲರ ವ್ಯಕ್ತಿತ್ವ ವಿಷಯದಲ್ಲಿ ಶಾಸಕ ಜೆಟಿ ಪಾಟೀಲರ ಮತ್ತು ಮಾಜಿ ಸಚಿವರಾದ ಎಸ್ಆರ್ ಪಾಟೀಲರ ಬಗ್ಗೆ ಹಗುರವಾಗಿ ಮಾತನಾಡಿದ ಹಸಿರು ಸೇನೆ ಪದಾಧಿಕಾರಿ ಸಿದ್ದಪ್ಪ ಬಳಗಾನೂರಿಗೆ ಯಾವ ನೈತಿಕ ಹಕ್ಕು ಇದೆ? ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯ ಕೊಡುವಲ್ಲಿ ಈ ಇಬ್ಬರು ಮುಖಂಡರ ಕೊಡುಗೆ ಅಪಾರವಾಗಿದೆ. ಈ ಇಬ್ಬರು ನಾಯಕರು ಎಲ್ಲ ಸಮುದಾಯದ ಜನರ ಮನಸ್ಸು ಮತ್ತು ಪ್ರೀತಿ ಗೆದ್ದವರು. ಬೀಳಗಿ ಮತ್ತು ಕ್ಷೇತ್ರದ ಜನತೆ ಅಷ್ಟೇ ಅಲ್ಲ, ರಾಜ್ಯದ ತುಂಬೆಲ್ಲ ಅವರ ಸೇವೆ. ಹಿಂದುಳಿದ ಜನರಿಗೆ ಈ ಇಬ್ಬರು ಮುಖಂಡರಿಂದ ಅನ್ಯಾಯವಾಗಿಲ್ಲ. ಈ ವಿಷಯದಲ್ಲಿ ಮಾತನಾಡಲು ನಿನಗೆ ನೈತಿಕ ಹಕ್ಕಿಲ್ಲ. ನಿನ್ನಲ್ಲಿ ರಾಜಕೀಯ ಇಚ್ಛಾಶಕ್ತಿ ಇದ್ದರೆ ಹಸಿರು ಸೇನೆಯಿಂದ ಹೊರಗೆ ಬಂದು ಸ್ಪರ್ಧೆ ಮಾಡು. ಅಂದಾಗ ನಿನ್ನ ಯೋಗ್ಯತೆ ಬಗ್ಗೆ ಜನರಿಗೆ ಗೊತ್ತಾಗುತ್ತದೆ. ಕಾಂಗ್ರೆಸ್ ಪಕ್ಷದ ನಮ್ಮ ಮುಖಂಡರ ಬಗ್ಗೆ ಮಾತನಾಡಬೇಕಾದರೆ ನಿನಗೆ ಈ ರೀತಿಯಾಗಿ ಮಾತನಾಡಲು ಯಾರು ನಿನಗೆ ಪ್ರಚೋದನೆ ನೀಡಿದ್ದಾರೆ? ಅವರ ಮುಂದೆ ಇಂತಹ ಮಾತುಗಳು ಮಾತನಾಡು ಎಂದು ಮಹದೇವ್ ಹಾದಿಮನಿ, ಗ್ಯಾರಂಟಿ ಯೋಜನೆಯ ಸಮಿತಿಯ ಅಧ್ಯಕ್ಷ ಅನವೀರಯ್ಯ ಪ್ಯಾಟಿಮಠ್, ಪಪಂ ಸದಸ್ಯರಾದ ಪಡಿಯಪ್ಪ ಕರಿಗಾರ್ ಹಾಗೂ ಶಿವಪ್ಪ ಗಾಳಿ, ನಿವೃತ್ತ ಶಿಕ್ಷಕ ಬಿಎಸ್ ಸೊನ್ನದ್ ಹಾಗೂ ಅನೇಕರು ಸಿದ್ದಪ್ಪ ಬಳಗಾನೂರಿಗೆ ಎಚ್ಚರಿಕೆ ನೀಡಿದರು. ವರದಿಗಾರರು ರಿಯಾಜ್ ಅತ್ತಾರ್
ಭಾವನೆಯನ್ನು ಹೊಂದ್ಯಾರಂತ ಇಷ್ಟು ವರ್ಷ ಅಧಿಕಾರಕ್ಕದಾರ. ಅವರು ಜಾತಿನ ಮಾಡ್ತಿದ್ರಂದ್ರೆ ಅವ್ರ ಅಧಿಕಾರಕ್ಕೆ ಎಂದೂ ಇರ್ತಿದ್ದಿಲ್ಲ. ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರು ಯಾರು ಅನ್ನೋದು ಬಳಗಾನೂರವ್ರಿಗೆ ಗೊತ್ತೈತೆ ಇಲ್ಲ ಯಾರಿಗೂ? ಬಳಗಾನೂರವ್ರಿಗೆ ಗೊತ್ತೈತಿಲ್ಲ ಯಾರಿಗೂ ಗೊತ್ತಲ್ಲ ಯಾರು ಅದಾರ ಅನ್ನುವಂಥದ್ದು. ಆಮೇಲೆ ಇವತ್ತು ಬಳಗಾನೂರವ್ರಿಗೆ ನಾವು ಒಂದು ಮಾತು ಕೇಳ್ತೀನಿ. ಇವತ್ತು ಕೆಲವೊಮ್ಮೆ ಕ್ಷೇತ್ರದಾಗ ಎರಡನೇ ತಲೆಮಾರಿನಾಗ, ಇವತ್ತು ವಿಜಯಾನಂದ ಕಾಶಪ್ಪನವರ ಫ್ಯಾಮಿಲಿ ಎರಡನೇ ತಲೆಮಾರಿನಾಗ ಕಾಂಗ್ರೆಸ್ನಾಗ ಐತಿ, ಅಧಿಕಾರದಾಗ ಎರಡನೇ ತಲೆಮಾರಿನಾಗ ಅದಾರ. ಇವತ್ತು ಸನ್ಮಾನ್ಯ ಚಿಮ್ಮನಕಟ್ಟಿ ಸಾಹೇಬರು, ಇವತ್ತು ಅವ್ರ ಚಿರಂಜೀವಿ ಎರಡನೇ ತಲೆಮಾರಿನಾಗ ಅವರು ಕಾಂಗ್ರೆಸ್ನಾಗ ಅದಾರ. ಇದು ಅವ್ರಿಗೆ ಗೊತ್ತಾಗೈತೆ ಇಲ್ಲೋ? ಇವತ್ತು ನಮ್ಮ ಮೇಟಿ ಸಾಹೇಬರು, ಇವರೆಲ್ಲ ಯಾಕೆ ಅದಾರ ಅಂದ್ರೆ ಗಟ್ಟಿಯಾಗಿ ಕೆಲಸ ಮಾಡಿ ಪಕ್ಷದ ಒಂದು
ನಮ್ಮ MLA ಸಾಹೇಬರಿಗೆ ಮತ್ತು ಎಸ್.ಆರ್. ಪಾಟೀಲ್ ಅವರಿಗೆ ಕೆಲವೊಂದು ಮಾತುಗಳನ್ನು ಆಡ್ಯಾರ. ಅದಕ್ಕೆ ನಾವು ಸೂಕ್ತವಾದಂಥ ಉತ್ತರವನ್ನು ಅವ್ರಿಗೆ ನಾವು ಕೊಡಬೇಕಾಗೈತಿ ಇವತ್ತು.
ಕೊಟ್ಟೇವ್ರಿ.
ಕೊಟ್ಟೇವಿ ಈಗ ನಮ್ಮ.